ನಿಮಗೆ ಫಸ್ಟ್ ಡೇ ಹೋದಾಗಲೂ ಕಾಫಿ ಕೂಡ ಮಾಡೋದಕ್ಕೆ ಬರಲ್ಲ, ಕಾಫಿ ಹೆಂಗೆ ಮಾಡೋದು ಅಂತ ಕೇಳ್ತಾರೆ. ಅಂದರೆ ಅಮ್ಮ ಯಾವತ್ತೂ ಕೂಡ ನಿನ್ನ ಕೆಲಸ ಮಾಡು, ಮನೆ ಕೆಲಸ ಮಾಡೋದು, ಟಾಯ್ಲೆಟ್ ತೊಳೆ ಅಥವಾ ಇನ್ನು ಇನ್ನೊಂದೇನೋ ಮಾಡು, ಯಾವತ್ತೂ ಮಾಡಿಸ್ಲೇ ಇಲ್ವಾ? ಯಾಕೆ ಮಾಡಿಸ್ಲಿಲ್ಲ? ಏನು ಹೇಳ್ತಾರೆ ಅಮ್ಮ? ಈಗ ಮದುವೆ ಆದಮೇಲೆ ನೀನು ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕು, ಈ ಥರ ಟಾಕ್ಗಳು ಬಂದೇ ಇರುತ್ತೆ ಹೆಣ್ಮಕ್ಳಿರುವಂಥ ಮನೇಲಿ. ಇದ್ಯಾವುದು ಬಂದಿಲ್ವಾ ನಿಮ್ಮ ಮನೇಲಿ ಅಂತ ಹೇಳಿ?
ನಮ್ಮ ಅಪ್ಪ ಅಮ್ಮ ತುಂಬ ಡಿಫ್ರೆಂಟ್. ಅಂದರೆ ಅವ್ರಿಗೆ ಮಗಳು ಆಚೆ ಹೋಗ್ತಾಳೆ, ದುಡಿತಾಳೆ, ಬರ್ತಾಳೆ ಮನೇಲಿ ಅಷ್ಟೇ ಅಷ್ಟೇ. ಅವರು ಅವ್ರ ಪ್ರಕಾರ ಹೊರಗಡೆ ಹೋಗಿ ದುಡಿತಾಳೆ, ಇಲ್ಲಿ ಯಾಕೆ ಕೆಲಸ ಮಾಡಬೇಕು, ಇಲ್ಲಿ ನಾವಿದ್ದೀವಲ್ವಾ, ಅಥವಾ ಯಾರೋ ಬೇರೆಯವ್ರು ಮಾಡ್ತಾರೆ ಅಂತ. ಅವ್ರ ಪಾಪ ನನಗೆ ಫೋರ್ಸು ಮಾಡಿಲ್ಲ, ಕಲಿ, ಇದನ್ನು ಕಲಿ, ಅದನ್ನು ಕಲಿ ಅಂತ ಹೇಳ್ಕೊಟ್ಟು ಇಲ್ಲ. ನಾನು ಎಷ್ಟೊಂದು ಸತಿ ಅಮ್ಮ ನಂಗೆ ಕುಕ್ಕಿಂಗ್ ಕಲಿಬೇಕು ಹೇಳ್ಕೊಡು ಅಂದರೆ, ಹೋಗಿ ಕೆಲಸ ನೋಡು, ಹಬ್ಬ ಅಡುಗೆ ಮನೆಗೆ ಕಾಲಿಡ್ಬೇಡ ನೀನು ನೀನು ಅಂತೆಲ್ಲ ಹೇಳಿದ್ದಾರೆ. ಒಂಥರ ಗಂಡು ಹುಡುಗನ ಥರ ಸಾಕಿದ್ದಾರೆ. ಅಂದರೆ ಹೆಣ್ಮಗು ಇವಳಿಗೆ ಈ ಕೆಲಸ ಹೇಳ್ಕೊಡ್ಬೇಕು, ಈ ಕೆಲಸ ಹೇಳ್ಕೊಡ್ಬೇಕು, ಅವೆಲ್ಲ ಏನೂ ಇಲ್ಲ ನನಗೆ.
ಓಕೆ.
ಬೇರೆ ಥರ ಸಾಕಿದ್ದಾರೆ ನಮ್ಮ ಮನೇಲಿ. ಸೊ ನಾನು ಕಲ್ ಅವೆಲ್ಲ ಕಲಿಯೋಕ್ಕೋಸ್ಕರ ನಾನು ಬಿಗ್ ಬಾಸ್ ಮನೆಗೆ ಹೋಗಬೇಕಾಯ್ತು. ಅಂದರೆ ಒಂದು ಅತ್ತೆ ಮನೆಗೆ ಹೋಗಿ ಕಲ್ತಂಗಾಯ್ತು.
ಈ ಟೈಮಲ್ಲಿ ನಿಮ್ಮ ತಂದೆ ತಾಯಿ ನೆನಪು ಮಾಡ್ಕೊಳ್ಳೋದಾದ್ರೆ, ನಾನು ಆಗಲೇ ಹೇಳ್ತಿದ್ದೆ, ಎಲ್ಲೋ ಹೋದರೆ ಎಲ್ಲೋ ನಮ್ಮಪ್ಪ ನನಗೆ ತಂದು ಕೊಡ್ತಿದ್ರು, ನಾನು ಮಗಳು ತಿನ್ನಲಿ ಅಂತ ಹೇಳಿ. ಸೊ ಅಷ್ಟು ಪ್ರೀತಿ ಮಗಳಂದರೆ ಅಪ್ಪನ ಬಗ್ಗೆ ಹೇಳೋದಾದರೆ, ಅಮ್ಮನ ಬಗ್ಗೆ ಹೇಳೋದಾದರೆ, ಅವರು ಕಂಡಂಥ ಕಷ್ಟಗಳ ಬಗ್ಗೆ ಏನಾದರೂ ನಿಮ್ಮ ಅಭಿಮಾನಿಗಳಿಗೆ ಶೇರ್ ಮಾಡ್ಕೊಳ್ಳೋದಾದರೆ ಹೇಳ್ಕೋಬಹುದಾ ಅಂತ ಹೇಳಿ.
ಅದೇ ಹೇಳಿದ್ದೀನಿ ನಾನು, ಇದೆಲ್ಲ ಬಿಗ್ ಬಾಸ್ ಮನೇಲೇ ಹೇಳಿದ್ದೀನಿ. ಬಟ್ ತುಂಬ ಮುಗ್ಧರು, ವೆರಿ ಇನ್ನಸೆಂಟ್ ಪೀಪಲ್. ಅಷ್ಟು ನೀವು ಹೆಂಗೆ ಅಂದರೆ, ಈಗ ನೀವು ನನ್ನ ಹತ್ರ ಮಾತಾಡ್ತೀರಾ, ನನ್ನ ಹತ್ರ ಫ್ರೆಂಡ್ ಆಗ್ತೀರಾ ಅಂದರೆ ನನಗಿಂತ ಜಾಸ್ತಿ ನಮ್ಮ ಅಪ್ಪ ಅಮ್ಮನ ಜೊತೆ ಕನೆಕ್ಟ್ ಆಗ್ತೀರಾ, ಬೇಗ ಕನೆಕ್ಟ್ ಆಗ್ತೀರಾ. ನನ್ನ ಎಲ್ಲರೂ ಅಷ್ಟೇ, ನನ್ನ ವರ್ಕ್ ವರ್ಕ್ ಸರ್ಕಲಲ್ಲೂ ಅಷ್ಟೇ, ಫ್ರೆಂಡ್ ಸರ್ಕಲಲ್ಲೂ ಅಷ್ಟೇ, ನನಗಿಂತ ಜಾಸ್ತಿ ಎಲ್ಲರೂ ನಮ್ಮ ಅಪ್ಪ ಅಮ್ಮನ ಇಷ್ಟಪಡ್ತಾರೆ ಅಂತ ಅಂತೂ ಜೆನ್ಯೂನ್ ಮುಗ್ಧ ಇನ್ನಸೆಂಟ್ ಪೀಪಲ್ ಅವರಿಬ್ಬರು. ಪಾಪ ತುಂಬ ಕಷ್ಟಪಟ್ಟಿದ್ದಾರೆ. ಒಂದು ಒಂದು ಹೆಣ್ಮಗುನ ಈ ಸಮಾಜದಲ್ಲಿ ಬೆಳೆಸೋದಕ್ಕೆ ಸಖತ್ ಕಷ್ಟಪಟ್ಟಿದ್ದಾರೆ. Very very financially lower middle class ನಾವು, ನಾವು we were not well off. ನನ್ನ ಪ್ರಕಾರ ನನಗೆ ಆಸೆಗಳೇ ಇರಲಿಲ್ಲ. ಅಂದರೆ ಇಲ್ಲ, ಏನು ತಕ್ಕೊಡೋಕ್ಕಾಗಲ್ಲ, ಕೇಳ್ ಕೇಳ್ತಾ ಇರಲಿಲ್ಲ ನಾನು, ಇದು ಬೇಕು ಅದು ಬೇಕು. ಬೇರೆ ಮಕ್ಕಳೆಲ್ಲ ನನಗೆ ಈ ಆಟ ಸಾಮಾನು ಬೇಕು, ಆ ಬ್ಯಾಗ್ ಬೇಕು, ಈ ಶೂಸ್ ಬೇಕು ಅಂತ ಕೇಳ್ತಿದ್ರೆ I used to never ask. ಅಂದರೆ ಆ ಆ ಏಜಲ್ಲೇ ಮೆಚುರಿಟಿ ಬಂದ್ಬಿಟ್ಟಿತ್ತು, ಆಗಲ್ಲ ನಮ್ಮ ಅಪ್ಪ ಅಮ್ಮನ ಕೈಲಿ ಅಂತ. ಒಂದು ರೂಪಾಯಿ ಸೇವಿಂಗ್ಸ್ ಇರಲಿಲ್ಲ. ಸೊ ಆಗ ನನ್ನ ಕೈ ಹಿಡ್ದಿದ್ದೆ ಅದೊಂದು ಆ್ಯಕ್ಟಿಂಗ್ ಕರಿಯರ್. ಸೊ ಅದನ್ನು ಸೊ ನಮ್ಮ ಅಮ್ಮಂಗೆ ತುಂಬ ಇಷ್ಟ ಆಯಿತು ಇವಳನ್ನ ಆ್ಯಕ್ಟಿಂಗಿಗೆ ಹಾಕಬೇಕು.
ಹೇಗೆ ಬಂದ್ರಿ ಈ ಜರ್ನಿ, ಹೆಂಗೆ ಎಂಟ್ರಿ ಕೊಟ್ರಿ ಸಿನಿಮಾ?
ತುಂಬ ಕ್ಯೂಟ್ ಕಿಡ್ ಅವಾಗ, ನಾನು ಚಬ್ಬಿ ಬೇಬಿ ಶ್ಯಾಮ್ಲಿ ಥರ ಇದ್ದೆ. ಸೊ ಹಿಂಗೆ ನಮ್ಮಮ್ಮ ಯಾ ಅವ್ರದ್ದು ಇವ್ರದ್ದು ಕಾಂಟ್ಯಾಕ್ಟ್ ಎಲ್ಲ ಹಿಡಿದು, ಅಂದರೆ ಡಿರೆಕ್ಟರೆಲ್ಲ ಪ್ರೊಡಕ್ಷನ್ ಮ್ಯಾನೇಜರ್ದೆಲ್ಲ ಕಾಂಟ್ಯಾಕ್ಟ್ ಹಿಡಿದು ನನ್ನ ಫೋಟೋಗಳನ್ನ ಕಳಿಸಿ ಹಾಗೆ ಆಡಿಷನ್ ಕರ್ಕೊಂಡೋಗಿ ತುಂಬ ಕಷ್ಟಪಟ್ಟಿದ್ದಾರೆ ಆ ಒಂದು ಇನಿಷಿಯಲ್ ಸ್ಟೇಜಲ್ಲಿ. ಸೊ ಅದನ್ನು ಬರೋ ದುಡ್ಡನ್ನ ಸಂಭಾವನೆನ ಸೇವ್ ಮಾಡೋದ್ರಿಂದ ಹಿಡಿದು ಎಲ್ಲನೂ ನಮ್ಮ ಅಪ್ಪ ಅಮ್ಮನೇ ನೋಡ್ಕೊಂಡಿರೋದು. ಸೊ ನಾನು ನನಗೆ ನನ್ನ ಕೈಗೆ ಕಾರ್ಡ್ ಬಂದಿದ್ರು ನೀವು ನಂಬ್ತಿರೋ ಬಿಡ್ತಿರೋ, ನಾನು ಖರ್ಚು ಮಾಡೋಕ್ಕೆ ಶುರು ಮಾಡಿದ್ದು, ನನ್ನ ನಾನು ಫೋನ್ಪೇ ಹಾಕ್ಕೊಂಡಿದ್ದು ಈಗ ಒಂದು ನಾಗಿಣಿ ಶುರು ಆದಾಗಿಂದ ಒಂದು ಮೂರ್ನಾಲ್ಕು ವರ್ಷದಿಂದ ನನ್ನ ಅಂಡರ್ ಬಂದಿದೆ ಅಕೌಂಟು. ಅದಕ್ಕಿಂತ ಮುಂಚೆ ಎಲ್ಲನೂ ನೋಡ್ಕೋತಾ ಇದ್ದಿದ್ದು ನಮ್ಮ ಅಪ್ಪ ಅಮ್ಮನೇ. ಸೊ ಅಷ್ಟು ಪ್ರೊಟೆಕ್ಟೆಡ್ ಪ್ಯಾಂಪರ್ಡ್ ಕಿಡ್ ನಾನು.
ಓಕೆ.
ನನಗೆ ಕೆಲಸ ಬಿಟ್ಟರೆ, ಮನೆ ಬಿಟ್ಟರೆ, ಅಪ್ಪ ಅಮ್ಮ ಬಿಟ್ಟರೆ ಬೇರೆ ಏನಂದರೆ ಏನೂ ಗೊತ್ತಿಲ್ಲ. ಹೊರಗಡೆ ಜಗತ್ತಿನ ಜೊತೆ ನಂದು ಕಾಂಟ್ಯಾಕ್ಟೇ ಇಲ್ಲ.
ಹ್ಮ್.
ಸೊ ಅಂಥ ಒಂದು ಫ್ಯಾಮಿಲಿಯಿಂದ ನಾನು ಬರೋದು. ಅಂದರೆ ತುಂಬ ಫೇಸ್ ಮಾಡಿದ್ದಾರೆ ಫ್ಯಾಮಿಲಿ ಕಡೆಯಿಂದ, ಹೊರಗಡೆ ಜಗತ್ತಿಂದ. ಮಗಳು ಆ್ಯಕ್ಟ್ರೆಸ್ ಅಂದರೆ ಅವರು ಅಪ್ಪ ಅಮ್ಮನ ನೋಡೋ ರೀತಿನೇ ಬೇರೆ ಇರುತ್ತೆ. ಅಂದರೆ ನಿಮ್ಗೆ ಗೊತ್ತಲ್ಲ, ಆ್ಯಕ್ಟ್ರೆಸ್ ಅಂದರೆ ಅವ್ರು ಬೇರೆ ಥರ, ಅವರು ಬೋಲ್ಡು, ಅವರು ಹಂಗಂತಾರೆ.
ನಾವು ಜರ್ನಲಿಸ್ಟ್ ಅಂದ್ರೇ ಹಂಗಂತಾರೆ.
ಸೊ ಆ್ಯಕ್ಟ್ರೆಸ್ ಅಂದರೆ ಬೇರೆ ಥರ ನೋಡ್ತಾರೆ. ಬಟ್ ಎಲ್ಲೂ ಕೂಡ ನನ್ನ ಬಿಟ್ಕೊಡದೆ ನನ್ನ ಸಾಥ್ ನಿಂತಿದ್ದು ನಮ್ಮ ಅಪ್ಪ ಅಮ್ಮನೇ.
ಸೂಪರ್.